ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ನಿಮ್ಮ ಸರ್ವ ಕಾಮನೆಗಳು ಪೂರ್ಣಗೊಳ್ತಕ್ಕಂಥ ಒಂದು ಮಂತ್ರ ವಿಷಯ ಇದು. ಕಾಮನೆಗಳಂತಂದರೆ ನೀವು ಆಸೆ ಪಟ್ಟಿದ್ದು, ಇಷ್ಟಪಡ್ತಕ್ಕಂಥದ್ದು, ಬಹಳ ನಿಮಗೆ ಬೇಕಿರ್ತಕ್ಕಂಥದ್ದು, ಸ್ಥಿತಿ, ಜೀವನ, ಸಂಗಾತಿ, ಸಾಂಗತ್ಯ, ವಸ್ತು ಪ್ರೀತಿ, ವಿಷಯ ಪ್ರೀತಿ, ಹಾಗೆ ನಿಮ್ಮ ಒಂದು ಲಕ್ಷ್ಯ, ಗುರಿ, ಅದು ಏನೇ ಇರಲಿ, ಅದು ನಿಮ್ಮ ಮನಸ್ಸಿನ ಹತ್ತಿರಕ್ಕೆ ಬೇಕಾದಂಥ ಒಂದು ವಿಷಯವನ್ನು ತಾವು ಪಡಿಬೇಕು, ಸೃಷ್ಟಿಸ್ಕೊಳ್ಬೇಕು, ನಿಮ್ಮಂತಾಗಬೇಕು, ನೀವು ಗೆಲ್ಲಬೇಕು, ನೀವು ಆ ಒಂದು ಸ್ಥಿತಿಯಲ್ಲಿ ನಿಮ್ಮ ಒಂದು ಲಕ್ಷ್ಯದಲ್ಲಿ ಸಾಧಿಸಬೇಕು. ಏನೇ ಇರಲಿ, ನಿಮ್ಮ ಉದ್ಯೋಗ, ಕೆಲಸ, ಸಂಗಾತಿ, ಸಾಂಗತ್ಯ, ಯಾವುದೇ ರೀತಿಯಾದಂಥ ವ್ಯವಸ್ಥೆಗಳಿರಲಿ, ಕಾಮನೆಗಳಂದಿದ ತಕ್ಷಣ ಅದೇನೋ ಒಂದು ರೀತಿಯಲ್ಲಿ ಅಪಾರ್ಥ ಬೇಡ, ಅದು ಒಂದು ಜೀವನದ ಅನುಭೂತಿ, ಹಾಗೆ ಆಸೆ ಅಂತ ಹೇಳ್ಬೋದಷ್ಟೆ. ಎಲ್ಲವೂ ಆಶಾ ಭಾವನೆಗಳಿಂದ ನೋಡಬೇಕು. ಎಲ್ಲಿ ಆಸೆಗಳು ಬತ್ತೋಗಿರ್ತದೆ ಮನುಷ್ಯನಿಗೆ, ಅಲ್ಲಿ ಅವನಲ್ಲಿ ಏನಂದ್ರೆ ಏನೂ ಇರೋದಿಲ್ಲ. ಕಲ್ಪನೆ ಆದರೂ ಮಾಡ್ಕೊಳ್ಬೇಕಾಗ್ತದೆ ಜೀವನ ಅನ್ನೋದು. ನಾನು ಈ ರೀತಿ ಬದುಕಬೇಕು, ಈ ರೀತಿ ಬಾಳಬೇಕು, ಈ ರೀತಿ ಸಾಧಿಸಬೇಕು. ಆ ಕಲ್ಪನೆ ಏನೇ ಇಲ್ಲ ಅಂತಂದರೆ ಅವನ ಬದುಕಿಗೊಂದು ಅರ್ಥ ಇಲ್ಲ ಎಂಬುದಾಗಿ ನಾವು ನಿರ್ಣಯಿಸ್ಬೋದಾಗಿದೆ. ಇದು ಒಂದು ಸ್ಥಿತಿ ಅಂತ ಹೇಳ್ತೇವೆ. ಅಂದರೆ ನಿಮ್ಮ ಮನ ಇಚ್ಛೆಯ ಒಂದು ವಿಷಯಗಳು ಘಟಿಸುವಂಥದ್ದು ಇವೆಲ್ಲವೂ ಕೂಡ ತಂತ್ರದಲ್ಲಿ ಬಹಳಷ್ಟಿದೆ. ಅದು ಏನೇ ಇರಲಿ, ಅದು ಪರ್ಟಿಕ್ಯುಲರ್ ಆಗಿ ಅದು ವಿಷಯಗಳು ಬೇರೆ ಇರ್ತದೆ. ಸರ್ವ ರೀತಿಯಾದಂಥ ನಿಮ್ಮ ಮನೋಕಾಮನೆಗಳು, ಇಷ್ಟಾರ್ಥಗಳು ನೆರವೇರಿಕೆಗೆ ಕಾಮಾಖ್ಯ ದೇವಿಯ ಮಂತ್ರ. ನೋಡಿ, ಕಾಮಾಖ್ಯ ದೇವಿ ಎಂಬುದಾಗಿ ನಾವು ನೋಡೋದಾದರೆ ಇದು ಕೂಡ ಒಂದು ಕಾಳಿಯ ಒಂದು ಅವತಾರಿಣೆ ಅಂತ ಹೇಳ್ಬೋದು. ಇದು ಕಾಮಾಖ್ಯ ಪೀಠ ಎಂಬುದಾಗಿ ಅಸ್ಸಾಂ ಭಾಗದಲ್ಲಿದೆ, ಗುವಾಹಟಿಯಲ್ಲಿ ವಿಶೇಷವಾಗಿ. ಶಕ್ತಿ ದೇವತೆ, ಶಾಕ್ತ ಪರಂಪರೆಯಲ್ಲಿ ಇದನ್ನು ಪೂಜಿಸ್ತಕ್ಕಂಥ ಒಂದು ಬೆಳವಣಿಗೆ ನಾವು ಕಾಣ್ಬೋದಾಗಿದೆ. ಹಾಗೆ ಈ ಕಾಮಾಖ್ಯ ತಂತ್ರವನ್ನು ಬಹಳ ವಿಶೇಷವಾಗಿ ಬಹು ವಿಧ ವಿಧ ವಿಧಗಳಲ್ಲಿ ನಾವು ನೋಡಬಹುದಾಗಿದೆ. ಆದರೆ ಇಲ್ಲಿ ನಮ್ಮ ಇಚ್ಛಾ ಕೋರಿಕೆಗೆ, ಭಕ್ತಿಗೆ ಮಾತ್ರ ಸೀಮಿತಗೊಳಿಸ್ಕೊಂಡು ಈ ತಂತ್ರವನ್ನು ಹೇಳ್ತಾ ಇದ್ದೀನಿ. ಏನದು? ನಮ್ಮ ಮನೋಕಾಮನೆ, ಮನ ಇಚ್ಛೆಗಳು ನೆರವೇರ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಒಂದು ದೇವಿ ಮಂತ್ರವನ್ನು ಒಂದು 108 ಬಾರಿ ಪಠನೆ ಮಾಡ್ತಕ್ಕಂಥದ್ದಷ್ಟೇ. ಕಾಮಾಖ್ಯ ತಂತ್ರ ಅನ್ನೋದು ಬೇರೆ, ಅದರಲ್ಲಿ ವಿಶೇಷವಾಗಿ ಬಹು ವಿಧವಾದಂಥ ವಿಧಾನಗಳು ಅದು ಕೂಡ ದಶಮಹಾವಿದ್ಯೆಗಳಲ್ಲಿ ಬರುತ್ತೆ. ಆ ತಂತ್ರದ ಸಾಧನೆ ಸಾದರಪಡಿಸ್ತಕ್ಕಂಥದ್ದು ವಿಶೇಷತೆ. ಅದು ಬೇರೆ ಬೇರೆ ರೀತಿಯಾಗಿ ಹೋಗಬೇಕಾಗ್ತದೆ. ಯೋಗಿನಿ, ನಿರತರ, ಕಾಮಾಖ್ಯ, ಈ ಕಾಳಿ ತಂತ್ರಗಳಲ್ಲಿ ಬರ್ತಕ್ಕಂಥ ವಿಧಾನ, ಮಕರ ಪೂಜೆಗಳು ಎಲ್ಲವೂ ಕೂಡ ಅಡಕವಾಗಿರ್ತದೆ. ಅಷ್ಟು ದೊಡ್ಡ ಮಟ್ಟಿಗೆ ಯೋಚನೆ ಮಾಡೋದು ಬೇಡ. ಈ ಕಾಮಾಖ್ಯ ದೇವಿಯ ಮಂತ್ರದಿಂದ ತಾವು ಒಂದು 108 ಬಾರಿ ಜಪ ಮಾಡೋದ್ರಿಂದ, ಒಂದು ಮಿನಿಮಮ್ ಅಂದರೆ ಒಂದು 18 ದಿನ ತಾವು ಪ್ರತಿನಿತ್ಯ ಜಪಿಸೋದ್ರಿಂದ ಖಂಡಿತವಾಗಿ ನಿಮ್ಮ ಮನೋಕಾಮನೆಗಳು ಸ್ಪಷ್ಟವಾದಂಥ ದಾರಿಗೆ ಬರುತ್ತೆ, ಈಡೇರುತ್ತೆ ಎಂಬುದಾಗಿ ಒಂದು ವಿಷಯ. ಹಾಗಾಗಿ ಈ ಮಂತ್ರ ಸ್ವರೂಪವನ್ನು ಬಳಸ್ಕೊಳ್ಳಬಹುದಾಗಿದೆ. ಆ ದೇವಿ ಕಾಮಾಖ್ಯ ದೇವಿ ಮಂತ್ರ ಇದು. ನೋಡಿ, ಮಂತ್ರ ಸ್ವರೂಪ ಹೀಗಿದೆ. ಕಾಮಕ್ಕೆ ಕಾಮಸಂಪನ್ನೆ ಕಾಮೇಶ್ವರಿ ಹರಪ್ರಿಯೆ ಕಾಮನಾಂ ದೇಹಿಮೇ ನಿತ್ಯಂ ಕಾಮೇಶ್ವರಿ ನಮಸ್ತುತೆ. ಇದು ದೇವಿ ಮಂತ್ರ ಆಗಿದೆ. ಇನ್ನೊಮ್ಮೆ ಹೇಳ್ತೀನಿ ಕೇಳಿ. ಕಾಮಕ್ಕೆ ಕಾಮಸಂಪನ್ನೆ ಕಾಮೇಶ್ವರಿ ಹರಪ್ರಿಯೆ ಕಾಮನಾಂ ದೇಹಿಮೇ ನಿತ್ಯಂ ಕಾಮೇಶ್ವರಿ ನಮಸ್ತುತೆ. 18 ದಿನಗಳ ಕಾಲ ಪ್ರತಿನಿತ್ಯ 108 ಬಾರಿಯಂತೆ ಯಾವುದೇ ಸಮಯದಲ್ಲಿ ತಾವು ಜಪ ಮಾಡೋದ್ರಿಂದ ಖಂಡಿತವಾಗಿ ನಿಮ್ಮ ಮನಸ್ಸಿನ ಕೋರಿಕೆಯಲ್ಲಿರ್ತಕ್ಕಂಥ ಮನೋಕಾಮನೆಗಳು ಪೂರ್ಣ ಪ್ರಮಾಣದಲ್ಲಿ ಯಶಸ್ಸು ಪಡೆಯುತ್ತೆ. ಆ ಮನೋಕಾಮನೆಗಳನ್ನು ಪೂರ್ಣಗೊಳಿಸುವಂಥ ಒಂದು ವಿಷಯ ಸ್ಥಿತಿ ಇದಾಗಿದೆ ಈ ಕಾಮಾಖ್ಯ ಮಂತ್ರ ಸ್ವರೂಪ. ಕಾಮಾಖ್ಯ ಮಂತ್ರ ಅಥವಾ ಕಾಮಾಖ್ಯ ತಂತ್ರಕ್ಕೆ ಬಹಳ ವ್ಯತ್ಯಾಸ ಇದೆ. ತಂತ್ರ ಅದು ಬಹಳ ವಿಶೇಷವಾಗಿ. ಈ ಕೆಲವೊಮ್ಮೆ ಏನು ಹೇಳ್ತಾರೆ, ಕಾಮಾಖ್ಯ ಶಕ್ತಿಪೀಠದಲ್ಲಿ ಹಾಗೆ ಹೀಗೆ ಪೂಜೆ ಮಾಡ್ತಕ್ಕಂಥದ್ದು, ಅದು ವಿಧಾನಗಳೇ ಬೇರೆ ಇದ್ದಾವೆ. ಅದು ಮಾಡುವಂಥವ್ರು, ಕಲ್ತಿರ್ತಕ್ಕಂಥವ್ರು, ಹಾಗೆ ಅಲ್ಲಿ ಇರ್ತಕ್ಕಂಥ ಒಂದು ಪಟುತ್ವ, ಈ ಎಲ್ಲವನ್ನು ಇಟ್ಕೊಂಡೇ ಮಾಡಬೇಕಾಗುತ್ತೆ. ಸುಖ ಸುಮ್ಮನೆ ಹೇಳಿದ್ದೆಲ್ಲ ನಂಬ್ಕೊಂಡು ಹೋಗೋದು ಬೇಡ, ಕೇಳಿದ್ದೆಲ್ಲ ಸತ್ಯ ಆಗಿರೋದಿಲ್ಲ. ಕಾಮಾಖ್ಯ ಪೀಠದ ತಂತ್ರನೇ ಬೇರೆ ವಿಶೇಷವಾಗಿ ಬಹಳ ನಿಖರವಾಗಿ ಬಹಳ ಸ್ಪಷ್ಟವಾಗಿರ್ತಕ್ಕಂಥದ್ದು. ಅರಿತವರು, ತಿಳಿದವರು, ವಿಶೇಷವಾಗಿ ವಿಷಯ ಜ್ಞಾನ ಉಳ್ಳವ್ರ ಹತ್ರ ಮಾತ್ರ ಆ ಒಂದು ತಂತ್ರಾಚರಣೆ ಮಾಡಿಸ್ಬೇಕಾಗ್ತದೆ. ಅದ್ರ ಬಗ್ಗೆ ಪೂರ್ಣ ಪ್ರಮಾಣದ ಜ್ಞಾನ ಇರಬೇಕಷ್ಟೆ. ಇದು ನಿಮಗೆ ಕಾಮಾಖ್ಯ ಮಂತ್ರ. ನಿಮ್ಮ ಮನ ಇಚ್ಛಾ, ಮನಸ್ಥಿತಿಯಲ್ಲಿರ್ತಕ್ಕಂಥ ಆಶಾಭಾವನೆ ಅಥವಾ ಮನಸ್ಸಿನ ಒಂದು ನಿರ್ಣಯಗಳನ್ನು ಸಾದರಪಡಿಸ್ಕೊಳ್ಳುವಂಥ, ಹಾಗೆ ನಿಮ್ಮಲ್ಲಿ ಒಂದೇನೋ ಒಂದು ಭಾವನೆಗಳಿದೆ, ಬೆಸುಗೆಗಳಿದೆ, ವಿಚಾರಗಳಿದ್ದಾವೆ, ಅದನ್ನು ಆ ಒಂದು ವಿಷಯವನ್ನು ಸ್ಪಷ್ಟಪಡಿಸುವಂಥ, ನಿಮ್ಮದಂತೆ ಮಾಡಿಕೊಳ್ಳುವಂಥ ಒಂದು ವ್ಯವಸ್ಥೆಯ ಮಂತ್ರ ಸ್ವರೂಪ ಇದಾಗಿದೆ.
ಇದನ್ನು ಮಾಡಿ ಖಂಡಿತವಾಗಿ ನಿಮ್ಮ ಸರ್ವ ಕಾಮನೆಗಳು ಕೂಡ ಈಡೇರುತ್ತೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೇನೆ. ಅಂದರೆ ಮನೋಕಾಮನೆಗಳು. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ನಲ್ಲಿದೆ. ಬರೋರು ಭೇಟಿ ಮಾಡ್ಬೋದು. ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ, ಅಥವಾ ಬರಲಿಕ್ಕೆ ಸಾಧ್ಯ ಆಗದಿದ್ದರೆ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದಾಗಿದೆ. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.